ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ವಂದನೆಗಳನ್ನು ರಾಘವೇಂದ್ರ ಭಟ್ ತಿಳಿಸುತ್ತಾ, ಇಪ್ಪತ್ತು ಇಪ್ಪತ್ತ ನಾಲ್ಕನೆಯ ಇಸ್ವಿಯ ಆಗಸ್ಟ್ ತಿಂಗಳಿನ ರಾಶಿ ಭವಿಷ್ಯ ಮಿಥುನ ರಾಶಿ. ಎಲ್ಲ ರಾಶಿ ಭವಿಷ್ಯಗಳು ಕೂಡ ಗ್ರಹಗತಿಯೊಂದಿಗೆ ನಂಟು ಮತ್ತು ಗಂಟು ಇರುವುದರಿಂದ ಗ್ರಹಗತಿಗಳನ್ನು ತಿಳ್ಕೊಳ್ಳೋಣ. ರವಿಯು ಕ್ರಮವಾಗಿ ಎರಡು ಮತ್ತು ಮೂರನೇ ಮನೆಯಲ್ಲಿಯೂ, ಮಂಗಳ ಗ್ರಹನು ದ್ವಾದಶ ಅಂದರೆ ಹನ್ನೆರಡನೇ ಮನೆಯಲ್ಲಿಯೂ, ಬುಧಗ್ರಹನು ಮೂರನೇ ಮನೆಯಲ್ಲಿಯೂ, ಗುರುಗ್ರಹನು ವೃಷಭ ರಾಶಿ ಹನ್ನೆರಡನೇ ಮನೆಯಲ್ಲಿಯೂ, ಶುಕ್ರಗ್ರಹನು ಮೂರನೇ ಮನೆಯಲ್ಲಿಯೂ, ಶನಿಗ್ರಹನು ಒಂಬತ್ತನೇ ಮನೆಯಲ್ಲಿಯೂ, ರಾಹುಗ್ರಹನು ಕ್ರಮವಾಗಿ ಹತ್ತು, ಕೇತುಗ್ರಹನು ನಾಲ್ಕನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಮಿಥುನ ರಾಶಿಯವರಿಗೆ ಮಿಶ್ರವಾಗಿರ್ತಕ್ಕಂತಹ ಈ ರೀತಿಯ ಫಲಗಳನ್ನು ಕೊಡ್ತಾರೆ. ರವಿಯು ಎರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಯಾವುದಾದರೂ ಕಾರ್ಯಗಳಿಗೆ ಬೇಕಾಗಿರ್ತಕ್ಕಂತಹ ಧನ, ಆ ಧನ ಆಗಮನದ ಚಿಂತೆಯನ್ನು ನಿಮಗೆ ಕಾಡುತ್ತಿರುತ್ತದೆ. ಅದೇ ರೀತಿಯಾಗಿ ಸುಖಕ್ಕೆ ಬೇಕಾಗಿರ್ತಕ್ಕಂತಹ ವಿಘ್ನಗಳು, ಸುಖ ಪ್ರಾಪ್ತಿ ಆಗದೇ ಇರತಕ್ಕಂಥದ್ದು, ಕಾರ್ಯಗಳಲ್ಲಿ ಮೋಸ ಆಗತಕ್ಕಂತಹ ಫಲಗಳನ್ನು ಕೂಡ ರವಿಗ್ರಹ ಕೊಡ್ತಾನೆ. ಹಾಗಾಗಿ ರವಿಯ ಉಪಾಸನೆ, ನವಗ್ರಹಗಳ ಉಪಾಸನೆಯನ್ನು ನೀವು ಮಾಡಲೇಬೇಕು. ರವಿಯು ಮೂರನೆಯ ಸ್ಥಾನಕ್ಕೆ ಹೋದಾಗ ಧನಾಗಮನವನ್ನು ಕೂಡ, ಅಂದರೆ ಈ ತಿಂಗಳ ಕೊನೆಯಲ್ಲಿ ಧನಾಗಮವನ್ನು, ಅನುಕೊಂಡಿರ್ತಕ್ಕಂತಹ ಕೆಲಸಗಳ ಜಯಪ್ರಾಪ್ತಿಯನ್ನು ಕೂಡ ರವಿಗ್ರಹನು ಸೂಚನೆಯನ್ನು ಮಾಡ್ತಾನೆ. ಮಂಗಳಗ್ರಹನು ಕ್ರಮವಾಗಿ ಹನ್ನೆರಡನೇ ಮನೆಯಲ್ಲಿ ಇರುವುದರಿಂದ ನಾನು ಹಿಂದೆ ಹೇಳಿದಂತೆಯೇ ಕಾರ್ಯಗಳಲ್ಲಿ ಮಂಗ ವಿಘ್ನಗಳನ್ನು ಮಂಗಳಗ್ರಹನೂ ಸೂಚಿಸುತ್ತಾನೆ ಹಾಗೂ ಖರ್ಚುಗಳನ್ನು ಕೂಡ ಮಂಗಳಗ್ರಹನು ಸೂಚಿಸುತ್ತಾನೆ. ಸ್ತ್ರೀಯರೊಂದಿಗೆ ಜಗಳವನ್ನು ಕೂಡ ಸೂಚಿಸುತ್ತಾನೆ. ಹಾಗಾಗಿ ಮನೆಯಲ್ಲಿ ಇರುವಾಗ ಮನೋ ನಿಗ್ರಹವನ್ನು ಮಾಡುವುದು ಬಹಳ ಒಳ್ಳೆಯದು. ಹೆಚ್ಚಾಗಿ ಮೌನವಾಗಿ ಇರುವಂಥದ್ದು ಬಹಳ ಒಳ್ಳೆಯದು. ಹಾಗೂ ಕಣ್ಣು ನೋವನ್ನು ಕೂಡ ಮಂಗಳಗ್ರಹ ಸೂಚಿಸುತ್ತಾನೆ. ಬುಧಗ್ರಹನು ಮೂರನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಮಿತ್ರಲಾಭ, ಅದೇ ರೀತಿಯಾಗಿ ಮಿತ್ರರಿಂದ ಕಾರ್ಯಕ್ಕೆ ಬೇಕಾಗಿರ್ತಕ್ಕಂತಹ ಸಹಕಾರವನ್ನು ಕೂಡ ಆ ಬುಧಗ್ರಹನು ಸೂಚಿಸುತ್ತಾನೆ. ಹಾಗೂ ರಾಜಭಯವನ್ನು ಕೂಡ ಬುಧಗ್ರಹ ಸೂಚಿಸುತ್ತಾನೆ. ವಿದ್ಯಾರ್ಥಿ ವೃತ್ತಿಯಲ್ಲಿರುವವರಿಗೆ ಬುಧನು ಪೂರ್ಣ ಅನುಗ್ರಹದಿಂದ ಒಳ್ಳೆಯ ವಿದ್ಯಾಗಮನ, ವಿದ್ಯೆಯಿಂದ ಸ್ಥಾನಮಾನ ಆಗಮನವೂ ಕೂಡ ಸೂಚಿಸುತ್ತಾನೆ. ಆದರೆ ವಿದ್ಯಾರ್ಥಿ ವೃತ್ತದಲ್ಲಿರುವವರಿಗೆ ವಿದ್ಯಾರ್ಥಿಗಳು ಅಂದರೆ ಸಹಪಾಠಿಗಳು ಶತ್ರುಗಳಾಗತಕ್ಕಂತಹ ಯೋಗವನ್ನು ಕೂಡ ಬುಧಗ್ರಹ ಸೂಚಿಸುತ್ತಾನೆ. ಗುರುನು ಹನ್ನೆರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಅನಾವಶ್ಯಕವಾಗಿರ್ತಕ್ಕಂತಹ ಮಾತು, ಮಾತುಗಳಿಂದ ಜಗಳ, ಜಗಳದಿಂದ ನಷ್ಟವನ್ನು ಕೂಡ ಗುರುಗ್ರಹನು ಸೂಚಿಸುತ್ತಾನೆ. ನ್ಯಾಯಾಲಯದಲ್ಲಿ ಅಪಜಯವನ್ನು ಕೂಡ ಗುರುಗ್ರಹನು ಸೂಚಿಸುತ್ತಾನೆ.
ಶುಕ್ರಗ್ರಹನು ಮೂರನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡುತ್ತಾ ಶುಕ್ರನ ಯಾರು ಉಚ್ಚ ಸ್ಥಾನದಲ್ಲಿ ಅಥವಾ ಶುಕ್ರ ದಶಾಭುಕ್ತಿಯಲ್ಲಿ ಇರುವವರು ಮಿಥುನ ರಾಶಿಯವರು ಇರ್ತಾರೋ ಅವರಿಗೆ ಮಾತ್ರ ಸ್ಥಾನ ಲಾಭ, ಧನ ಲಾಭ, ಅಧಿಕಾರ ಪ್ರಾಪ್ತಿಯನ್ನು ಕೊಡ್ತಾನೆ. ಆ ದಶಾಭುಕ್ತಿ ಅಥವಾ ಉಚ್ಚ ನೀಚಾದಿ ಸ್ಥಾನಗಳು ಇಲ್ಲದೆಯವರವರಿಗೆ ಸ್ವಲ್ಪ ಮತ್ತಾಗಿರ್ತಕ್ಕಂತಹ ಧನಾಗಮನವನ್ನು ಕೂಡ ಶುಕ್ರಗ್ರಹನು ಸೂಚಿಸುತ್ತಾನೆ. ಶನಿಯು ಆ ಕ್ರಮವಾಗಿ ಒಂಬತ್ತನೆಯ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಧಾರ್ಮಿಕ ಆಸಕ್ತಿ, ಆಸಕ್ತಿಯಲ್ಲಿ ವಿಘ್ನಗಳನ್ನು ಕೂಡ, ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನ್ಕೊಳ್ತೇವೆ, ಆ ದಿವಸ ಅಲ್ಲಿಗೆ ಹೋಗದೇ ಇರತಕ್ಕಂತಹ ಯೋಗಗಳನ್ನು ಕೂಡ ಶನಿಗ್ರಹ ಸೂಚನೆಯನ್ನು ಮಾಡ್ತಾನೆ. ರಾಹುಗ್ರಹನು ಹತ್ತನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಷೇರು ಪ್ರಗತಿ, ಯಾರು ಷೇರು ಮಾರ್ಕೆಟಲ್ಲಿ ಇರ್ತೀರೋ ಅವರಿಗೆ ಷೇರು ಪ್ರಗತಿ, ಅದರಿಂದ ಧನಾಗಮನವನ್ನು ಕೂಡ ರಾಹುಗ್ರಹ ಸೂಚನೆಯನ್ನು ಮಾಡ್ತಾನೆ. ಉದ್ಯೋಗ ಪ್ರಾಪ್ತಿ, ಉದ್ಯೋಗದಲ್ಲಿಯೂ ಕೂಡ ಸ್ಥಾನಮಾನಗಳನ್ನು ರಾಹುಗ್ರಹ ಸೂಚನೆಯನ್ನು ಮಾಡ್ತಾನೆ. ಕೇತುಗ್ರಹನು ನಾಲ್ಕನೆಯ ಸ್ಥಾನದಲ್ಲಿ ಕ್ರಮವಾಗಿ ಸಂಚಾರವನ್ನು ಮಾಡುತ್ತಾ ವಾಹನ ಭಯ, ವಾಹನ ಅಪಘಾತಗಳನ್ನು, ಅದೇ ರೀತಿಯಾಗಿ ಮಕ್ಕಳಿಂದ ಆಗತಕ್ಕಂತಹ ಕೆಲಸಗಳಲ್ಲಿ ಅಪಜಯಗಳನ್ನು, ಅದೇ ರೀತಿಯಾಗಿ ಮಕ್ಕಳ ಬಗ್ಗೆ ಕಾಳಜಿಯನ್ನು ಕೂಡ ವಹಿಸುವುದು ಬಹಳ ಅತ್ಯಗತ್ಯ. ಮಾನಸಿಕವಾಗಿ ಅಶಾಂತಿಯನ್ನು ಕೂಡ ಕೇತುಗ್ರಹ ಸೂಚನೆಯನ್ನು ಮಾಡ್ತಾನೆ. ಮಿಥುನ ರಾಶಿಯವರಿಗೆ ಈ ತಿಂಗಳು ಹತ್ತನೆಯ ತಾರೀಕು, ಹದಿಮೂರನೇ ತಾರೀಕು, ಇಪ್ಪತ್ತ ಒಂದು ಹಾಗೂ ಇಪ್ಪತ್ತ ಒಂಬತ್ತನೆಯ ತಾರೀಕುಗಳು ಉತ್ತಮವಾಗಿರ್ತಕ್ಕಂತಹ ಫಲ ಕೊಡತಕ್ಕಂಥವು. ಈ ದಿನ ಶುಭ ಕಾರ್ಯಗಳನ್ನು ಆರಂಭ ಮಾಡಬಹುದು. ಅದೇ ರೀತಿಯಾಗಿ ಮಿಥುನ ರಾಶಿಯವರಿಗೆ ಬಣ್ಣಗಳನ್ನು ನೋಡುವುದಾದರೆ ಪಚ್ಚೆ, ಹಳದಿ ಮಿಶ್ರಿತವಾಗಿರ್ತಕ್ಕಂತಹ ಪಚ್ಚೆ ಅಂದರೆ ಗಿಳಿ ಪಚ್ಚೆ ಹಾಗೂ ಬಿಳಿ ಬಣ್ಣಗಳು ಶುಭಪ್ರದವು. ಅಶುಭವೂ ಕೂಡ ದೇವತಾನುಗ್ರಹದಿಂದ ಶುಭವಾಗಿ ಉತ್ತಮವಾದ ಸ್ಥಾನಮಾನ, ಉತ್ತಮವಾದ ಧನಲಾಭ ಆಗಲಿ ಎಂದು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.